ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ. ಅತ್ತೆ, ಯಾಕತ್ತೆ ಒಳಗಡೆ ಎಲ್ಲ ನೀವು ಸಾಮಾನೆಲ್ಲ ಹಾಕೊಂಡು ಕೇಳಿದ್ರಲ್ಲ, ಎಲ್ಲನೂ ಹಾಕೊಂತಿದ್ದೆ ಕಣತೆ, ಎಲ್ಲ ರೆಡಿ ಮಾಡ್ಕೊಂತಿದ್ದೆ. ಯಾಕತೆ? ಮಣಿ, ಎಲೆ ಬಿರ್ ಬಿರ್ನೆ ರೆಡಿ ಮಾಡ ಮಣಿ, ನಿಮ್ಮ ಮಾಮ್ ನೋಡ್ ಬೈತೈತೆ, ಫೋನ್ ಮಾಡಿತ್ತು. ಅಲ್ಲ ಇನ್ನೂ ಆಗಿಲ್ವೇನೆ, ಒತ್ತಾಯ್ತು ಎಲ್ಲ, ಅವರೆಲ್ಲ ಮರಿಯೆಲ್ಲ ಒಡೆದಲ್ಲೇ ರೆಡಿ ಮಾಡ್ಕೊಂಡಿದಾರಂತೆ, ಕುಯ್ದೆಲ್ಲ ರೆಡಿ ಮಾಡ್ಕೊಂತಿದಾರಂತೆ. ಇನ್ನೂ ಪೂಜೆ ಎಲ್ಲ ಮಾಡಿ ಎಡೆ ಮಾಡಿ ಹಾ ಮಾಡೋದು ಯಾವಾಗ ಹೇಳು? ಇನ್ನೂ ನಾವು ಹೋಗೇ ಇಲ್ಲ ಇನ್ನು ತೋಟದ ಹತ್ರ, ಅಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋದು ಯಾವಾಗ? ಹಾ ನಡ್ರಿ ನಡ್ರಿ, ಬಿರ್ಬಿರ್ನೆ ನಡ್ರಿ ಕಣತೆ. ಎಲ್ಲದನ್ನು ತಗೊಂಡಿದ್ದೀನಿ ನಾನು ಸಾಮಾನುಗಳೆಲ್ಲ. ಆ ಅದೇ ಹಣ್ಣು ಕಾಯ್ದು ಪೂಜೆದು ಬಾಳೆಹಣ್ಣು ಎಲ್ಲದನ್ನು ತಗೊಂಡಿದ್ದೀನಿ. ಆ ಅವರಿಗೆ ತಟ್ಟೆ ತಗೊಂಬಂದಿರಲ್ಲ, ನಿನ್ನೆ ಸಾಮಾನ್ ತಗೊಂಬರಕ್ಕೆ ತಿಪ್ಟೂರಿಗೆ ಹೋಗಿದ್ರಲ್ವಾ, ತಟ್ಟೆ ಲೋಟ ಏನು ತಗೊಂಬಂದಿರಲ್ಲ, ತಗೊಂಬಂದಿದಾರ ಏನ ಅಂತ ಅವ್ರ ಮಾತು ಕೇಳಬೇಕಿತ್ತು ಅವರಿಗೆ. ಹೂಕಂಡ್ ನಡಿಯಮ್ಮಣಿ, ಮೊದ್ಲು ಅವ್ನು ತಗೊಂಬಂದಿರಲ್ಲ ಅಂದ್ರೆ ಬೇಕಾದ್ರೆ ಅಲ್ಲೇ ಆ ಗಿರೀಶಪ್ಪರ ಅಂಗಡಿಲ್ಲ ಎಲ್ಲಾರು ತರಿಸ್ಬಿಟ್ಟು ತಗೊಂಬಂದ್ರೆ ಆಗುತ್ತೆ ಸದ್ಯಕ್ಕೆ. ನಡಿ ಇವಾಗ ಮೊದ್ಲು ಹೋಗ ನಡ್ರಿ. ಹ್ಞೂ ಸರಿ ಕಣತೆ, ಆಯ್ತು. ಅದೇ ಅಕ್ಕಿ ಹಸೇಟು ಈರುಳ್ಳಿ ಇವೆಲ್ಲದನ್ನು ಜಾಸ್ತಿ ತೂಕ ಆಗುತ್ತೆ ಕಣತೆ, ಅದಕ್ಕೆ ಇವ್ರು ಇದ್ದಿದ್ರೆ ಅತ್ಲಾಗೆ ಬೈಕಲ್ಲಿ ತಗೊಂಡು ಹೋಗವ್ರು ಅತ್ಲಾಗೆ. ಇವ್ರು ಎಲ್ಲೋದ್ರು ಏನೋ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಏ ಒಂದ್ ಕೆಲಸ ಮಾಡು, ನಿನಗೆ ಏನೇನ್ ಬೇಕಾಗುತ್ತೋ ಹೂವ ಹಣ್ಣು ಕಾಯಿ ಹಾ ಇನ್ನೇನೇನು ಚಿಕ್ಕ ಚಿಕ್ಕ ಸಾಮಾನುಗಳಿದಾವ್ ನೋಡು, ಅವನ್ನೆಲ್ಲ ತಗೊಂಡು ಹೋಗ್ತಿರೋ ನಾವು. ಹಾ ಆ ಹುಡುಗನ ಕೈಲಿ ಹೇಳ್ ಕಳ್ಸೋಣ, ಇಂತಿಂತ ಸಾಮಾನೆಲ್ಲ ಇಟ್ಟಿದೀವಿ ಹೋಗ್ ತಗೊಂಬರಪ್ಪ ಅಂತ. ಅವ್ನ ಬೈಕಲ್ಲಿ ಬಂದು ತಗೊಂಬರ್ತಾನೆ, ಬಾ ನಾವು ಹೋಗೋಣ ಬಾ. ಹ್ಞೂ ತಡಿಯತ್ತೆ, ಇನ್ನೂ ಇನ್ನೊಂದೆರಡೆಲ್ಲ ಸಾಮಾನೆಲ್ಲ ಹಾಕಬೇಕು ಒಂದ್ ಸ್ವಲ್ಪ. ಆ ರಾಗಿ ಹಸಿಟ್ಟು ಮುದ್ದೆ ಮಾಡಕ್ಕೆ ಅವೆಲ್ಲ ತಗೋಬೇಕು, ತಡ್ರಿ ಒಂಚೂರು ಹಾಕೊಂಡ್ ತಡ್ರಿ. ಅತ್ತೆ ನೇತ್ರಕ್ಕ ಮಂತವಳೆ ಬಂದಿಲ್ಲ, ಹೇಳ್ ಬಂದ್ರೇನತ್ತೆ ನೀವು? ಕರ್ದ್ ಬರ್ತೀನಂತ ಹೇಳಿದ್ರಿ, ಯಾಕ ಬಂದೇ ಇಲ್ಲ ಮಂತವ? ಅತ್ತೆ ಯಾಕ ಬಂದಿಲ್ ಕಣತೆ ಇನ್ನು ನೇತ್ರತೆ, ಹೋಗ್ ಕರ್ದ್ ಬರ್ತೀರ ಇನ್ನೊಂದ್ ಮಾತು, ಒಬ್ಳೆ ಮಾಡಕ್ ಆಗಲ್ ಕಣತೆ, ನಿಮ್ಗೆ ಗೊತ್ತಲ್ಲ ಇನ್ನೇನು. ಅಲ್ಲಿ ಹೋಗ್ಬಿಟ್ಟು ಇನ್ನೂ ಮಟನ್ ಸಾಂಬಾರೆಲ್ಲ ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡಷ್ಟೊತ್ತಿಗೆ ನಾನು ಒಬ್ಳೆ ಇರ್ತೀನಿ, ನೀವ್ ಇರ್ತೀರಾ, ಇನ್ಯಾರು ಇರ್ತಾರೆ ಹೇಳಿ ಮಾಡಕ್ಕಾಗಲ್ಲ. ಹೋದ್ಸಲಿನೂ ನೇತ್ರಕ್ಕ ಬಂದು ಎಲ್ಲನೂ ಮಾಡ್ಕೊಡ್ತಂತ ಸರಿ ಆಯ್ತು. ನೇತ್ರಕ್ಕಂಗೆ ಲಕ್ಷ್ಮಕ್ಕಂಗೆ ಶಾಂತಕಯ್ಯ ಹಾ ಗಿರ್ಜಕ್ಕ ಎಲ್ಲಾರ್ಗು ಹೇಳ್ ಬಂದಿದ್ರೆ ಅವ್ರುನು ಬಿರ್ಬಿರ್ನೆ ಬಂದ್ಬೆಲ್ಲ ಹೆಂಗ ಕೆಲಸ ಮಾಡ್ಸೋರ್ ಕಣತೆ, ಬಿರ್ಬಿರ್ನೆ ರೆಡಿ ಆಗೋದು. ಆ ನಿಮ್ ನೇತ್ರಕ್ಕಂಗೆ ಹೇಳ್ದಂಗೆ ಇರ್ತೀನಿ ನಮ್ಮ, ನಿನ್ನೆ ಸಂಜೆ ಕಡೆಯಿಂದಾನೆ ಹೋಗಿ ಕರೆದು ಬಂದಿದ್ದೆ. ಬಿರ್ನೆ ರಪ್ಪನ್ ಬಾರಮ್ಮ ಹತ್ತು ಗಂಟೆಗೆ ಮಂತಮ್ಮ, ಸಾಮಾನೆಲ್ಲ ತಗೊಂಡ್ ಹೋಗೋಣ, ನಿಮ್ಮ ಮಾಮಾರೆಲ್ಲ ಇನ್ನೇನೋ ತೋಟದ ಹತ್ರ ಹೋಗಿರ್ತಾರೆ, ಇನ್ನೇನು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳಕ್ಕೆ ಅವ್ರುನು ಮರಿಗಿರಿ ಎಲ್ಲ ಅಲ್ಲೇ ಕುಯ್ದೆಲ್ಲ ರೆಡಿ ಮಾಡಿರ್ತಾರೆ. ಆ ನೀವ್ ಒಂದ್ ಸ್ವಲ್ಪ ಬಿರ್ಬಿರ್ನೆ ಬರ್ರಮ್ಮ ಅಂತ ಹೇಳಿದ್ದೆ ನಾನು, ಎಲ್ಲಾರ್ಗು ಹೇಳ್ ಬಂದಿದ್ದೆ. ನಿಮ್ ನೇತ್ರಕ್ಕಂಗೆ ಶಾಂತಮ್ಮಂಗೆ ಲಕ್ಷ್ಮಕ್ಕಂಗೆ ಗಿರ್ಜಿಗೆ ಎಲ್ಲಾರ್ಗು ಹೇಳ್ ಬಂದಿದ್ದೆ ಕಣಮ್ಮ. ಯಾಕ ಬಂದೇ ಇಲ್ಲ ಇಷ್ಟೊತ್ತಾದ್ರೂನು? ನೋಡಂತಡಿ ಬರ್ತಾರೆ, ಇಲ್ಲ ಇನ್ನೊಂದ್ ಮಾತು ಹೋಗ್ಬೇಕಾದ್ರೆ ಕರೆದೋಗನಂತೆ ತಡಿಯಮ್ಮ. ಏ ಒಂದ್ ಕೆಲಸ ಮಾಡ್ರಿ, ಇನ್ನು ತಿರ್ಗಾ ಒಂದ್ ಸ್ವಲ್ಪ ರಾಗಿ ಹಸೆಟು ಇವೆಲ್ಲ ಹಾಕೊಂಡೈತೆ, ರಾಗಿ ಹಸೆಟು ಅಕ್ಕಿ ಈರುಳ್ಳಿ ಇವೆಲ್ಲ ಏನು ತೆಗ್ದು ನಾನು ಬ್ಯಾಗ್ ಒಳಗೆ ಹಾಕೊಂಡಿಲ್ಲ, ಇವೆಲ್ಲ ಹಾಕೊಳಕ್ ಒಂದ್ ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರಲ್ಲಿ ಸುಮ್ಮನೆ ಕೂತ್ಕೊಂಡು ಇನ್ನೇನ್ ಮಾಡ್ತೀರಾ? ನೇತ್ರಕ್ಕಂಗೆ ಶಾಂತಕ್ಕಂಗೆ ಲಕ್ಷ್ಮಕ್ಕಂಗೆ ಒಂದ್ ಮಾತು ಕರೆದ್ ಬರ್ರಿ ಹೋಗ್ರಿ ಅತ್ತೆ, ಇವೆಲ್ಲ ರೆಡಿ ಮಾಡ್ಕೋಣ ಅಷ್ಟೊತ್ತಿಗೆ.
ಸರಿ ಕಣ, ಆಯ್ತು ಬಿಡಮ್ಮ, ಹೋಗ್ ಕರೆದ್ ಬರ್ತೀನಿ. ನೀನು ಹುಡುಗಿ ಇದೆಯಂತೂ ಅಯ್ಯ ಅಯ್ಯ ಅದೇನ್ ನೇತ್ರಕ್ಕ ನೇತ್ರಕ್ಕ ಅಂತಿರ್ತೀಯಮ್ಮ ಯಾವಾಗ ನೋಡು. ಆ ಹುಡುಗಿಗೆ ಇಪ್ಪತ್ನಾಲ್ಕು ಸಲ ಹೋಗಿ ಮಂತಾವ್ ಕರೆದ್ ಬಂದ್ರು ಆ ಹುಡುಗಿ ಬರಲ್ಲ. ಅವಳಿಗೊಂದ್ಸಲ ಜಂಬ ಬಂದ್ಬಿಟ್ಟೈತೆ ಆ ಹುಡುಗಿಗೆ. ನಾವ್ ಮಾತ್ರ ಹೋಗ್ಬಿಟ್ಟು ಏನ್ ಕೆಲಸ ಹೇಳಿದ್ರು ಹೋಗಿ ಅವ್ರ ಮನೆ ಏನ್ ಕೆಲಸ ಇದ್ರು ಎಲ್ಲಕ್ಕಿಂತ ಮುಂಚೆ ಹೋಗಿ ಮಾಡ್ತೀವಿ. ಆ ಹುಡುಗಿ ಬರ್ಬೇಕನ್ನೋ ಜ್ಞಾನ ಬೇಡವಾ ಅವಳಿಗೆ? ಆ ಹಾ, ನಿನ್ನೆ ನಾನು ಹೇಳ್ ಬಂದಿದ್ದೀನಿ. ಬರ್ತಾರ ಹೋಗಿ ಅತ್ತೆ ನೀವು. ಹ್ಮ್ ನೇತ್ರಕ್ಕ ಸುಮ್ನೆ ನೀವು ಬೈಬೇಡ್ರಿ, ನೇತ್ರಕ್ಕ ಬೇಜಾರ್ ಮಾಡ್ಕೊಂತಾಳೆ ಮತ್ ನೋಡ್ರಿ ನೀವು. ಹ್ಮ್ ಹೋಗ್ರಿ ಹೋಗ್ರಿ, ಕರ್ಕೊಂಬರ್ರಿ ಇವಾಗ. ಆಮ್ಯಾಕಿಂದ ಬೇಕಾರೆ ಮಾತಾಡ್ಸಿದ್ರೆ ಆಗುತ್ತೆ, ಇವಾಗ ಹೋಗ್ರಿ, ಏನು ಬೈಯಕ್ ಹೋಗ್ಬೇಡ್ರಿ. ಸರಿ ಕಣಮ್ಮ, ಆಯ್ತು. ಅಮ್ಮಣಿ ಸರೋಜಮ್ಮ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ನೀನ್ ದಮ್ಮಯ್ಯ ಅಂತೀನಿ. ನಾನು ಬರೋ ಅಷ್ಟ್ರಲ್ಲಿ ಹೋಗಿ ಕರೆದ್ ಬರೋ ಅಷ್ಟ್ರಲ್ಲಿ ಸಾಮಾನುಗಳೆಲ್ಲ ಹಾಕೊಂಬಾರಮ್ಮ ಮೊದ್ಲು. ಇವೆಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡು ಕುಂತಿರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಅದ್ ಹಾಕೊಂಡಿಲ್ಲ ಕಣತೆ, ಇದ್ ಹಾಕೊಂಡಿಲ್ಲ, ಇನ್ನೂ ತಡ ಆಗುತ್ತೆ ತಡ್ರಿ ಅಂತ ಹೇಳಿದ್ರೆ ನಿಮ್ಮ ಮಾಮಿ ಏನಿಲ್ಲ ಮತ್ತೆ ಬೈಯತ್ ನೋಡು. ಅಲೇ ಆ ಇನ್ನು ರೆಡಿ ಆಗಿಲ್ವೇನೆ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ ನಿಮ್ಮ ಮಾಮ. ನೀನ್ ನೋಡಿದ್ರೆ ನೀನು ಇನ್ನೂ ಸಾಮಾನ್ ಹಾಕೊಂಡ್ರಲ್ಲ ಇದೆಯಮ್ಮ, ಇನ್ನು ಯಾವಾಗ ಹೋಗೋದೋ ಏನೋ. ಅಲ್ಲಿ ಹೋಗಿ ನಿಮ್ಮ ಮಾಮ ಅದೆಷ್ಟ್ ಕಿರ್ಚಾಡುತ್ತೋ, ಅಯ್ಯ ಹೋಗತ್ಲಾಗಿ. ನೀವು ತಲೆ ಕೆಡಿಸ್ಕೊಬೇಡ್ರಿ, ಹೋಗ್ರಿ ಅತ್ತೆ ಸುಮ್ನೆ. ನಾನು ಒಬ್ಳೆ ಎಷ್ಟಂತ ಮಾಡೋಣ, ಆ ನನ್ ಕಷ್ಟನೂ ನೀವು ಅರ್ಥ ಮಾಡ್ಕೊಳಲ್ಲ ಏನಿಲ್ಲ. ಆ ಮಾಮ ಯಾವಾಗ್ಲೂ ಬೈಯುತ್ತಂತ ನೀವ್ ಹೇಳ್ತಿರ್ತೀರ. ನಾನೇ ಹೇಳ್ತೀನಿ ಸುಮ್ನಿರಿ ಆ ಮಾಮಂಗೆ. ಆ ಅವ್ರಿಗೇನ್ ಮಾತಾಡ್ದೇನೋ ಮಾತಾಡ್ತಾರೆ, ಇಲ್ಲಿ ಕೆಲಸ ಮಾಡೋರಿಗೆ ಗೊತ್ತು ಏನ್ ಕಷ್ಟ ಅಂತ. ಸುಮ್ನಿರಿ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ಹ್ಮ್ ಬರ್ಲಿ ತಡ್ರಿ, ಮಾಮಂಗೆ ಹೇಳ್ತೀನಿ ನಾನೇ. ಈ ಹುಡುಗಿ ಇನ್ನು ಸಾಮಾನುಗಳು ತಕ್ಕಣದ್ರಲ್ಲೇ ಇರ್ತಾಳೆ. ಒಂದ್ ಕೆಲಸ ಮಾಡ್ತೀನಿ, ಇವಳೆ ಹೋಗ್ಬಿಟ್ಟು ಆ ನೇತ್ರ ಮುಂಗೆಲ್ಲ ಕರ್ಕೊಂಬರ್ಲಿ, ನಾನೇ ಅವೆಲ್ಲ ಸಾಮಾನುಗಳು ಏನೇನಾಯ್ತೋ ತಕ್ಕಂಡತ್ಲಾಗಿ ರೆಡಿ ಮಾಡ್ಕೊಂತೀನಿ ಅತ್ಲಾಗಿ. ಹ್ಮ್ ಇಲ್ಲ ಅಂದ್ರೆ ಈ ಹುಡುಗಿ ಇನ್ನು ಆ ಸಾಮಾನು ಈ ಸಾಮಾನು ಅನ್ಕೊಂಡು ಇವಳಿಗೆ ಗೊತ್ತಾಗಲ್ಲ ಪಾಪ. ನಾನಂದ್ರೆ ವರ್ಷ ವರ್ಷ ಮಾಡಿರೋಳು, ಏನೇನ್ ಸಾಮಾನು ಹಾಕಬೇಕು ಪೂಜೆಗೆ ಅವೆಲ್ಲ ನನಗ್ ಗೊತ್ತೈತೆ, ಇವಳಿಗೆ ಗೊತ್ತಾಗಲ್ಲ ಏನಿಲ್ಲ, ಅದಕ್ಕೆ ತಡ ಮಾಡ್ಕೊಂತಿದ್ದಾಳೆ. ಅತ್ಲಾಗೆ ನಾನೇ ಹೋಗ್ಬಿಟ್ಟು ಅತ್ಲಾಗೆ ಎಲ್ಲ ಸಾಮಾನುಗಳೆಲ್ಲ ಹಾಕೊಂತೀನಿ. ಅಷ್ಟ್ರಲ್ಲಿ ಇವಳೆ ಹೋಗಿ ಕರೆದ್ ಬಂದ್ಬಿಡ್ಲಿ ಎಲ್ಲಾರ್ಗು ಒಂದ್ ಮಾತು. ಯಾಕತ್ತೆ ತಿರ್ಗಾ ವಾಪಸ್ ಬಂದ್ರಿ? ಹೋಗ್ರಿ ಅತ್ತೆ, ಕರ್ಕೊಂಬರ್ರಿ, ನಾನು ಹೋಗಿ ಎಲ್ಲ ಸಾಮಾನುಗಳೆಲ್ಲ ಹಾಕೊಂತೀನಿ ಅತ್ಲಾಗೆ. ನೀ ಸರೋಜಮ್ಮ, ಒಂದ್ ಕೆಲಸ ಮಾಡು, ನಿನ್ಗೆ ಸಾಮಾನುಗಳು ಎಷ್ಟೆಷ್ಟು ಹಾಕಬೇಕು ಇವೆಲ್ಲ ಗೊತ್ತಾಗ್ತಿಲ್ಲ, ಅದಕ್ಕರ್ಧ ತಡ ಮಾಡ್ತಿದ್ಯಾ. ತಿರ್ಗಾ ನಾನು ಹೋಗಿ ಕರೆದ್ ಬಂದ್ರು ನೀನ್ ಇನ್ನೂ ಹಾಕೋಣಲ್ಲ ಸಾಮಾನುಗಳು, ನನಗ್ ಚೆನ್ನಾಗ್ ಗೊತ್ತೈತೆ. ಅದಕ್ಕೆ ಒಂದ್ ಕೆಲಸ ಮಾಡ್ತೀನಿ, ನಾನ್ ಸಾಮಾನುಗಳೆಲ್ಲ ಹಾಕೊಂತಿರ್ತೀನಿ, ನೀನೇ ಹೋಗ್ಬಿಟ್ಟು ನಿಮ್ ನೇತ್ರಕ್ಕಂಗೆ ಹಂಗೆ ನೆನೆ ನಮ್ ಗಿರ್ಜಿಗೆ ಶಾಂತಮ್ಮಂಗೆ ಎಲ್ಲಾರ್ಗು ಒಂದ್ ಮಾತು, ಲಕ್ಷ್ಮಕ್ಕಂಗೆ ಎಲ್ಲಾರ್ಗು ಒಂದ್ ಮಾತು ನೀನೇ ಕರ್ಕೊಂಡ್ ಬಂದ್ಬಿಡು, ಸರಿನಾ? ಅಷ್ಟರಲ್ಲಿ ನಾನೇ ಎಲ್ಲ ಐಟಮ್ಗಳೆಲ್ಲ ಹಾಕೊಂಡು ನಾನು ರೆಡಿ ಆಗಿ ಕುಂತಿರ್ತೀನಿ, ಬ್ಯಾಗಲ್ಲೆಲ್ಲ ಹಾಕೊಂಡು. ಆಮೇಲೆ ಬೇಕಾದ್ರೆ ಇಬ್ರಾಳು ಹೋಗೋಣಂತೆ, ಸರಿನಾ? ಎಲ್ಲಾರು ಹೋಗಿ ಅದೇನ್ ಕೆಲಸ ಮಾಡಿದ್ರೆ ಆಗುತ್ತೆ. ಸರಿ ಕಣತೆ, ಆಯ್ತು, ಹಂಗೆ ಮಾಡಂತ ಆಗ್ರಿ. ನನ್ಗೆ ಮುಂಚೆನೇ ಹಿಂಗ್ ಹೇಳಿದ್ರೆ ನಾನೇ ಹೋಗಿ ಎಲ್ಲಾರ್ಗೂ ಕರ್ಕೊಂಡ್ ಬರ್ತಿದ್ದೆ. ನನ್ಗೆ ಎಷ್ಟೆಷ್ಟು ಹಾಕಬೇಕು ಸಾಮಾನುಗಳು, ಅದು ಅಕ್ಕಿ ಎಷ್ಟು ಹಾಕಬೇಕು ಏನೇನು ಒಂದು ಗೊತ್ತಾಗ್ಲಿಲ್ಲ ಕಣತೆ, ಅದಕ್ಕೆ ನಂಗೆ ತಡ ಆಗ್ತಿತ್ತು. ನಿಮ್ಗೆ ಹೇಳಂಗಿಲ್ಲ, ನಾನು ಬಿಡಂಗಿಲ್ಲ, ನೀವೆಲ್ಲ ಬೈತಿರೋ ಅಂತ ನಾನು ಅತ್ಲಾಗಿ ಸುಮ್ಮನೆ ಎಷ್ಟು ಬೇಕು ಅಷ್ಟು ಹಾಕೊಂತಿದ್ದೆ. ನಡಿಯ ಮಣಿ, ನನಗೆ ಗೊತ್ತಾಯ್ತು ನೀನ್ ತಡ ಮಾಡ್ತಿದ್ದಲ್ಲ, ನನಗೆ ಅವಾಗ್ಲೇ ಗೊತ್ತಾಯ್ತು. ಹೋಗು ಕರ್ಕೊಂಬ ಹೋಗು, ನಿಮ್ಮ ಮಾಮ ಬರೋಷ್ಟೊತ್ತಿಗೆ ತಿರ್ಗಾ ಮನೆಗಿಂತ ಹೋಗಿ ಹುಡ್ಕೊಂಬಂದತ್ತು ನಿಮ್ಮ ಮಾಮ ಮತ್ತೆ ಯಾಕ್ ಬೇಕು ಮಂತ ಬಂದ್ ಹಂಗೆ ಕಿಚ್ಚಾಡುತ್ತೆ.
ಅಜ್ಜಿ ಅಜ್ಜಿ ಏನ್ ಮಾಡ್ತಿದ್ಯಾ ಅಜ್ಜಿ? ಆಗಲ್ಲ ಪಾಪ, ಎಲ್ಲೋಗಿದ್ದೆ ಇಷ್ಟೊತ್ತು? ಆ ನೀನು ಮನೆ ಕೆಲಸ ಮಾಡೋಣ, ನಾವು ನೀನು ಹುಡ್ಕೊಂಡ್ ಕೂತ್ಕೊಳ್ಳೋಣ. ಆ ಹೇಳ್ದಂಗ್ ಕೇಳ್ದಂಗ್ ಅಲ್ಲಿ ಇಲ್ಲಿ ಹೋಗ್ಬಿಡು. ಒಂದ್ ದಿವಸ ಸ್ಕೂಲಿಗೆ ರಜೆ ಸಿಕ್ಬಿಟ್ರೆ ಆಯ್ತ್ ಕಣ ನೀನು ಹುಡ್ಗ, ಮಂತವ್ಲೆ ಇರಲ್ವಲ್ಲ ನೀನು. ಆ ಏ ಸುಮ್ನೆ ರಜೆ ಬಾಯ್ಬೇಡ, ನಾನು ಎಲ್ಲೂ ಹೋಗಿರಲ್ಲ ಕಣಜ್ಜಿ, ನೆರಳಲ್ಲೇ ಆಟ ಆಡ್ತಿದ್ದು. ನೇತ್ರತೆ ಮಂತವ ನಾನು ಚಂದು, ನೇತ್ರತೆ ಚಂದುಗೆ ಹೊಸ ಸೈಕಲ್ ತಗೊಂಬಂದ್ ಕೊಟ್ಟೈತೆ, ಸಖತ್ತಾಗೈತ್ ಕಣಜ್ಜಿ. ಹ್ಮ್ ಹೆಂಗೈತ್ ಗೊತ್ತಾ ಗೇರ್ ಸೈಕಲ್, ಅದನ್ನ ಓಡಾಡ್ತಿದ್ದು ಇಬ್ರಾಳುನು ಅಲ್ಲೇ ಆಟ ಆಡ್ತಿದ್ದು. ಅದಕ್ ಲೇಟ್ ಆಯ್ತು. ನಾನು ಏನ್ ಎಲ್ಲೂ ಹೋಗಿರಲ್ಲ, ಸುಮ್ನಿರಜ್ಜಿ, ನೀನ್ ಬೈಯಕ್ ಬರ್ಬೇಡ. ಎಲ್ಲೋದ್ರುನು ಯಾವಾಗ್ಲೂ ಈ ಅಜ್ಜಿ ಬೈತಾನೆ ಇರುತ್ ನನಗೆ. ಆ ಹೋಗಜ್ಜಿ ಸುಮ್ನೆ. ಇಂಥ ನಾಟಕ ಮಾಡಕ್ಕಿದೆಯಲ್ಲ ನೀನು? ಆ ಎಲ್ಲೋಗಿದ್ದ ಏನ ನೇತ್ರತೆ ಮಂತವಿದ್ಯಾ ಅಂತ ನಾಟಕ ಮಾಡ್ತಿದೀಯಾ? ಅದ್ ಯಾವ ಮರ ಹತ್ತಕ್ ಹೋಗಿದ್ದ, ಅದ್ ಯಾವ ಮರ ಹತ್ತಿ ಗೂಡ್ ಕಿತ್ಕೊಂಬರಕ್ ಹೋಗಿದ್ದ ಏಳ್ ಮ್ಯಾಕ್ ನೀನು ಹುಟ್ಟ ಕಳ್ಳನ್ ಮಗ ಆಗಿದ್ಯಾ ನೀನು? ಹೇಳ್ದಂಗ್ ಕೇಳ್ದಂಗ್ ಅಲ್ಲಿ ಇಲ್ಲಿ ಹೋಗೋದ್ ಬಲು ಕಲ್ತೀಯ ನೀನು ಇತ್ತೀಚೆಗೆ ಯಾಕ? ಏ ಅಜ್ಜಿ ಮತ್ತೆ ನನಗ್ ಹೊಟ್ಟೆ ಹಸಿತೈತೆ, ಉಂಬಕ್ಕಿಡಜ್ಜಿ. ನೋಡ ನೋಡ ಈ ಹುಡುಗನ್ನ. ಅಲ್ಲ ಕಣ್ಣ ಪಾಪ, ಯಾಕ ನಿಮ್ಮಮ್ಮಯ್ಯ ಅವರೆಕಾಯಿ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಮಾಡಿತ್ತು, ಯಾಕೆ ಊಟ ಮಾಡ್ಲಿಲ್ವಲ್ಲ ಪಾಪ ನೀನು? ಥೋ ಹೋಗತ್ಲಾಗಿ, ನೀನ್ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತೀಯ, ಇನ್ ಎತ್ಲಾಗಿಂದ ಊಟ ಮಾಡ್ತೀಯ ನೋಡು. ಹೊಟ್ಟೆ ಹಸ್ಕೊಂಡ್ ಬಂದಿರೋದು. ತಡಿ ಹೋಗ್ಬಿಟ್ಟು ಅರ್ಧ ಮುದ್ದೆನೂ ಅವರೆಕಾಯಿ ಸಾಂಬಾರ್ ಹಾಕೊಂಬರ್ತೀನಿ, ಅವರೆಕಾಯಿ ಎಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಂಡಂತೆ. ತಡಿಯಪ್ಪ, ಹಾಕೊಂಬರ್ತೀನಿ ತಡಿ. ಅಜ್ಜಿ ಅಜ್ಜಿ ನನ್ಗೆ ಮತ್ತೆ ಬ್ಯಾಡ ಕಣಜಿ, ನನಗೆ ಮುದ್ದೆ ಸಾಂಬಾರು ಏನು ಬೇಡ ಕಣಜಿ, ನಾನು ಊಟ ಮಾಡಲ್ಲ. ನೋಡ ನೋಡ ಈ ಹುಡುಗನ. ಸರಿ ಕಣ, ಆಯ್ತು ಬಿಡಪ್ಪ, ನೀನ್ ಮುದ್ದೆ ಊಟ ಮಾಡ್ಲಿಲ್ಲ ಅಂದ್ರೆ ಅನ್ನ ನೆನೆ ಹಾಕೊಂಬರ್ತೀನಿ, ಅನ್ನನೂ ಅವರೆಕಾಯಿ ಸಾಂಬಾರು ಊಟ ಮಾಡುವಂತೆ ತಡಿ. ಹಾ ಹಾಕೊಂಬರ್ತೀನಿ ತಡಿಯಪ್ಪ. ನೋಡು ಹುಡುಗ ಹೊಟ್ಟೆ ಹಸ್ಕೊಂಡಿರೋದು ನೋಡು. ಥೋ ಹೋಗತ್ಲಾಗಿ, ಆಟ ಒಂದು ಸ್ಕೂಲಿಗೆ ರಜೆ ಸಿಕ್ಬಿಟ್ರೆ ಆಯ್ತು, ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನೆ, ಆಮೇಕಿಂದ ಹೊಟ್ಟೆ ಹಸ್ಕೊಂಡ್ ಬರ್ತಾನೆ ನನ್ ಮಗ ಇವನು. ನಾನು ಬೇಡ ಕಣಜ್ಜಿ, ನಾನು ಅನ್ನ ಸಾಂಬಾರು ಊಟ ಮಾಡಲ್ಲ ಕಣಜ್ಜಿ, ನನಗ್ ಬೇಡ ಸುಮ್ನಿರು, ನಾನು ಉಂಬಲ್ಲ ಇವಾಗ. ನೋಡ ಈ ಹುಡುಗ ಆಟ ಆಡ್ತಿರೋದು. ಅಲ್ಲ ಕಣ ಪಾಪ, ನೀನೇ ನನಗ್ ಹೊಟ್ಟೆ ಹಸಿತೈತ್ ಕಣಜಿ, ಉಂಬಕ್ಕಿಡಜ್ಜಿ ಉಂಬಕ್ಕಿಟ್ಕೊಂಬ ಅಂತ ಹೇಳ್ದೆ. ಮುದ್ದೆ ಊಟ ಮಾಡಲ್ಲ ಅಂದಾಗ ಅನ್ನ ಹಾಕೊಂಡ್ ಬರ್ತೀನಿ ಕಣ್ ತಡಿಲ್ಲ ಪಾಪ, ಊಟ ಮಾಡುವಂತೆ ಅಂತ ಹೇಳ್ದೆ. ಅದಕ್ಕೂ ನೀನು ಇವಾಗ ಊಟ ಮಾಡಲ್ಲ ಅಂತಿದ್ಯಾ, ಉಂಬಕ್ಕಿಡ್ಬೇಡ ಕಣಜಿ ಅಂತ ಹೇಳ್ತಿದ್ಯಾ. ಯಾವ ಹುಡುಗರು ಆಟ ಆಡಕ್ ಸಿಗ್ಲಿಲ್ಲ ಅಂತ ನಂತ ಬಂದ್ ಆಟ ಆಡಕ್ ಬರ್ತಿದ್ಯಲ್ಲ ನೀನು? ಆ ಓಹೋ, ನಾಟಕ ಮಾಡ್ತಿದ್ಯಾ ನೀನು? ಹ್ಮ್ ಹಂಗಲ್ಲ ಕಣಜಿ, ನನಗೆ ಹೊಟ್ಟೆ ಹಸಿತೈತೆ, ಆದ್ರೆ ನಾನು ಅನ್ನ ಸಾಂಬಾರು ಮುದ್ದೆ ಏನು ಊಟ ಮಾಡಲ್ಲ. ನನಗೆ ಮತ್ತೆ ನನಗೆ ಇವಾಗ ಇಪ್ಪತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿಂದ ಎರಡು ಕುರ್ಕುರೆ, ಬಿಸ್ಕತ್ತು, ಹಂಗೇನೇ ಚಕ್ಲಿ ಏನಾದ್ರು ತಗೊಂಬಂದ್ ತಿನ್ಕೊಂಡು ತಿನ್ಕೊಳ್ಳಿ, ಇಲ್ಲ ನೀರ್ ಪೋಟು ಏನಾದ್ರೂ ತಗೊಂಬಂದ್ ತಿಂತೀನಿ ನಾನು. ನನಗೆ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಬಿಡು ಸಾಕು. ಕಡೆಯಿಂದ ಒದ್ರೆ ನೋಡು ನನ್ನ ಮಗನೇ. ಆಹೋ, ನನಗೇನು ಆಟ ಆಡ್ತಿದ್ಯಾ, ಮಾಡಕ್ ಕ್ಯಾಮೆ ಇಲ್ಲ ಅನ್ಕೊಂಡಿದ್ಯಲ್ಲ ನೀನು? ಹಾ, ನಿಮ್ ತಾತ ಬೇರೆ ತಿರ್ಗಾ ಲೇಟ್ ಆಗೈತೆ ಅಂತ ನಿಮ್ ತಾತ ಬೇರೆ ಈಗ ಮಂತ ಬಂದ್ಬಿಟ್ಟು ಕಿರ್ಚಾಡುತ್ತೆ, ತೋಟ ತಗೋಗ್ಬೇಕು ದೇವ್ರ ಪೂಜೆ ಮಾಡೋದಕ್ಕೆ ಅಂತ ನಾವು ಬಡ್ಕೊಂತಿದೀವಿ. ಅಂತರದಲ್ಲಿ ತೋಟದ ಪೂಜೆ ಎಲ್ಲ ಮಾಡ್ಬೇಕು ಅಂತ ನಾವು ಅರ್ಜೆಂಟ್ ಅಲ್ಲಿ ಇದೀವಿ. ನೀನು ಬಂದ್ಬಿಟ್ಟು ನನ್ಗೆ ಆಟ ಆಡ್ತಿದ್ಯಾ? ನಿಮ್ಮಮ್ಮಯ್ಯ ಬೇರೆ ಇನ್ನೂ ಸಾಮಾನುಗಳು ಏನು ಹಾಕೊಂಡಿಲ್ಲ, ಅವೆಲ್ಲ ಹೋಗಿ ಹಾಕೊಂಬರೋಣ ಅಂತ ನಾನು ಹೋಗ್ತಿದ್ರೆ ಬಂದ್ಬಿಟ್ಟು ನನಗೆ ಆಟ ಆಡ್ತಿದ್ಯಲ್ಲ ನೀನು? ಹಾ ಅದಿದ್ರೆ ಮಂತವ ಹಾಕ್ಕೊಡ್ತೀನಿ, ಊಟ ಮಾಡು ಹೊಟ್ಟೆ ತುಂಬಾ. ಇಲ್ಲ ಅಂದ್ರೆ ಸುಮ್ನೆ ನಡಿ, ಹೋಗನ್ ತೋಟದ ತವ ದೇವ್ರ ಪೂಜೆ ಮಾಡ ನಡಿಯವು. ಅಲ್ಲಿ ತೋಟದ ಪೂಜೆ ಮಾಡೋದಕ್ಕೆ ನಿಮ್ ತಾತ ಮರಿಗಿರಿ ಎಲ್ಲ ಕೊಯ್ದು ಎಲ್ಲಾರು ಅಲ್ಲೇ ಇದಾರೆ ತೋಟದ ತವ. ನೀನು ಊರ್ ಊರ್ ಸಿತ್ತಕ್ ಹೋಗ್ತೀಯ, ಮಂತವ ಏನ್ ಕೆಲ್ಸ ಏನು ಎತ್ತ ಅಂತ ನೋಡ್ಬೇಕನ್ನ ಜ್ಞಾನ ಇಲ್ವಲ್ಲ ನಿನ್ಗೆ? ಹಾ ನೋಡ್ತಾರೆ ನೋಡ್ತಾರೆ. ಹ್ಮ್ ನನ್ಗಂತೂ ಈ ಮನೇಲಿ ಯಾರಿಗೂ ನನ್ ಮೇಲೆ ಪ್ರೀತಿನೇ ಇಲ್ದಂಗ ಆಗ್ಬಿಟ್ಟೈತೆ. ಚಿಕ್ಕವನಿದ್ದಾಗ ಎಷ್ಟ್ ಮುದ್ದಾಗ್ ನೋಡ್ಕೊಂತಿದ್ರು ಎಲ್ಲಾರುನು. ಹಾ ಇವಾಗ ಯಾರಾದ್ರೂ ಏನಾರು ಮಾತಾಡ್ತಿದ್ದೀರಾ ನನಗೆ? ನಿಮ್ ತೀಟಿಗೆ ನಿಮ್ ನಿಮ್ ಕೆಲ್ಸ ಮಾಡ್ತಿದ್ದೀರಾ. ವಾಗದಿ ಸುಮ್ನೆ ಇಪ್ಪತ್ತು ರೂಪಾಯಿ ಕಾಸು ಕೊಟ್ರೆ ನಾನು ಬರ್ತೀನಿ, ಇಲ್ಲ ಅಂದ್ರೆ ನಾನು ತೋಟ ತಾಲೂದನು ಬರಲ್ಲ, ಎಲ್ಲನೂ ಬರಲ್ಲ. ನೀವೇ ಮಾಡ್ಕೊಂಡು ನೀವೇ ಊಟ ಮಾಡ್ಕೊಂಡು ನೀವೇ ಚೆನ್ನಾಗಿರಿ ಹೋಗ್ರಿ, ನಾನು ಎಲ್ಲನೂ ಬರಲ್ಲ. ನನ್ಗಂತೂ ಸಖತ್ ಬೇಜಾರಾಗ್ಬಿಟ್ಟೈತೆ ನಿಮ್ ಎಲ್ಲಾರ ಮೇಲೂನು. ಕಾಣೆ, ಅದೆಂತದ್ ಬೇಜಾರಾಗ್ಬಿಟ್ಟೈತು ನಿನ್ಗೆ? ಅದೇನ್ ಕಡಿಮೆ ಮಾಡಿದೀವಿ ಅಂತ ಬೇಜಾರಾಗ್ತೈತು ಏನಪ್ಪ ದೊಡ್ಡ ಮನುಷ್ಯಂಗೆ? ಐ ಕಂಡವ್ರ ನಡಿಯ ಸುಮ್ನೆ. ಓಹೋ, ಆಟ ಅನ್ಕೊಂಡಿದ್ದೆ, ಆಟ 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 ಆಡಿಸ್ತಿದ್ಯೇನ ನಮ್ಗೆ ನೀನು? ಏನ್ ಹೇಳು, ಉಂಬಕ್ ಇಟ್ಕೊಂಬರನ ಏನ್ ಬ್ಯಾಡ್ ಮಾ ನಿಂಗೆ? ಹಾಕಣ್ ಬಿಡು. ನಾನು ನೇತ್ರತೆ ನಮ್ಮಂತವಳಿಗನೆ ಹೊಟ್ಟೆ ತುಂಬಾ ನೇತ್ರತೆ ಪಲಾವ್ ಮಾಡಿತ್ತು, ಅಲ್ಲೇನೆ ಊಟ ಮಾಡ್ಕೊಂಡ್ ಬಂದೆ. ಏನ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಹೋಗೋಣ ಅಂತ ಹೇಳ್ದೆ, ನೀನ್ ಇದೆಯಲ್ಲ ನೀನು ಒಂದ್ ರೂಪಾಯಿನೂ ಕೊಡಲ್ಲ ಅಂತ ಗೊತ್ತಾಯ್ತಲ್ಲ. ಇನ್ನೇನು ಸುಮ್ನೆ ಬಿಡು, ನಾನು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದಿದ್ದೀನಿ, ನೇತ್ರತೆ ಪಲಾವ್ ಮಾಡಿತ್ತು. ಪಾಪ ಲೇ ಥೂ ನೀನು ಮನ್ಕಾಯ್ ಹೋಗ ಹೋಗತ್ಲಾಗಿ. ನಾನು ಒತ್ತಾಯ್ತು ಹೋಗ್ಬಿಟ್ಟು ಸಾಮಾನೆಲ್ಲ ಹಾಕಬೇಕು, ಹುಡುಗ ಹೊಟ್ಟೆ ಹಸಿತೈತಂತ ಹೇಳ್ತಿದ್ದಾನಲ್ಲ, ಹೋಗಿ ಉಂಬಕ್ಕಿಡೋಣ ಅಂತ ನಾನು ಇಷ್ಟೊತ್ತರೆಗೂ ನಿನ್ಕಂಡ್ರೆ ನೀನ್ ನೋಡಿದ್ರೆ ಹಿಂಗ ಆಟ ಆಡ್ತಿದ್ಯಲ್ಲ ಪಾಪ. ಹಾ ನಿನ್ಗೆ ಏನಿಲ್ಲ ಕಣ, ನಿನ್ಗೆ ಏನಾರ ಕೋಲ್ ಗಿಲ್ ತಗೊಂಡ್ಬಿಟ್ಟು ಹಾ ಕೈಯ ಕಾಲು ಮುರಿದು ಬಿಡ್ಬೇಕು, ಅಷ್ಟ್ ಕೋಪ ಬರುತ್ತೆ ನನಗೆ. ಹ್ಮ್ ಎಲ್ಲಾರು ಹೊಡೆಯಕ್ಕೆ ನೋಡ್ತೀರ ತಾಳ್ರಿ ನನಗೆ, ನನ್ ಮೇಲೆ ಯಾರಿಗೂ ಪ್ರೀತಿನೇ ಇಲ್ಲ ಒಂಚೂರುನು. ನೋಡಿ ಈ ಹುಡುಗಿ ಹೆಂಗ್ ಮಾತಾಡ್ತಾನಂತ. ಯಾಕಲ್ಲ ಪಾಪ ದೊಡ್ಡವ್ರು ಮಾತಾಡಕ್ ಮಾತಾಡೋದ್ ಕಲ್ತಿಯಲ್ಲ ನೀನು? ಅಬ್ಬಬ್ಬಬ್ಬಬ್ಬಬ್ಬ, ಅದ್ ಎಲ್ ಕಲ್ತಿಯ ಏನಪ್ಪ ಮಾತು? ಹಾ ಓಹೋ, ಪ್ರೀತಿ ಇಲ್ವಂತೆ ಇವನ ಮೇಲೆ. ಹಾ ದುಡ್ಡು ದುಡ್ಡು ಅಂತ ಅದ್ ಯಾಕೆ ಹಿಂಗ್ ಇದ್ ಮಾಡ್ತಿದೀಯೋ ಏನೋ ಗೊತ್ತಿಲ್ಲ ಕಣ್ಲ ಪಾಪ. ಅತ್ಲಾಗಿ ನಿನಗೆ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೀವಿ ಅತ್ಲಾಗ ನಾವೂನು. ದಿವ್ಸಕ್ಕೊಂದ್ ಐವತ್ತು ರೂಪಾಯಿ ನಿನಗೆ ಅದು ಇದು ತಿನ್ನಕ್ಕೆ ಕೊಡ್ತಿರ್ಬೇಕಲ್ಲ ಪಾಪ, ಎಲ್ಲಿಂದ ಒಂಚೆ ನಾನ್ ದುಡ್ಡು ಹೋಗತ್ಲಾಗಿ. ಹಾ ಆ ಶೋಕೇಶಲ್ಲಿ ಆ ಇದ್ರಲ್ಲಿ ಶೋಕೇಶಲ್ಲಿ ನಿಮ್ ತಾತ ಏನೋ ತಗಂಬ ಅಂತ ಹೇಳಿತ್ತು, ಆ ಚಿಲ್ಲರೆ ಉಳಿದಿತ್ತು ಒಂದ್ ಹತ್ತು ರೂಪಾಯಿ ಆ ಶೋಕೇಶ್ ಒಳಗಡೆ ಇಟ್ಟಿದ್ದೆ, ಹೋಗಿ ಆ ತಗೊಂಡ್ ಅದೇನ್ ತಿನ್ಕೋ ಹೋಗಪ್ಪ ಅತ್ಲಾಗಿ. ಏನ್ ಹುಡುಗ ಆಗಿದೆ ಏನು ಹೋಗತ್ಲಾಗಿ. ಹೋಗ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಆ ಶೋಕೇಶು ಕೈ ನೆಟ್ಕಲ್ಲ ಅಂತ ಹೋಗ್ಬಿಟ್ಟು ಮತ್ತೆ ಆ ಸೋಪದ ಗೀಪದ ಮೇಲೆ ಏನಾರ ಹತ್ತಿ ಕಾಲೇನಾರ ಜಾರಿ ಏನಾರ ಮಾಡ್ಕೊಂಡಿದ್ಯಾ ಮತ್ತೆ ಜೋಪಾನಾಗ ಹೋಗತ್ತು ಮತ್ತೆ. ಸುಮ್ಮನೆ ನಿನ್ಕ ಇಲ್ಲೇ ನಾನೇ ತಕೊಂಬಂದ್ ಕೊಡ್ತೀನಿ ಅತ್ಲಾಗಿ. ನಿಂದ್ ಒಂದೊಂದಲ್ಲ ರಂಕ್ಲು ಮತ್ತೆ ಏನೋ ಮಾಡಕ್ ಹೋಗಿ ಏನೋ ಮಾಡ್ಸಿಯ ಮತ್ ನೀನು. ನಾವ್ ತಿರ್ಗಾ ಹೋಗ್ಬೇಕು ತೋಟದ ಬೇರೆ ಹೋಗ್ ಕೆಲ್ಸ ಗಿಲ್ಸ ಎಲ್ಲ ಐತೆ, ತೋಟದ ಪೂಜೆ ಬೇರೆ ಮಾಡ್ಬೇಕು, ನೀನು ಇಲ್ಲೇ ಇರು, ಹೋಗ್ ತಕೊಂಬರ್ತೀನಿ ಅತ್ಲಾಗಿ. ಬೇಡ ಕಣ ಸುಮ್ನಿರಜಿ, ನಾನು ಹೋಗ್ ತಕೊಂಬರ್ತೀನಿ ಸುಮ್ನಿರು, ನೀನ್ ತಲೆ ಕೆಡಿಸ್ಕೊಬೇಡ ನೀನು.
ಅಜ್ಜಿ ಇನ್ನು ಒಳಗಡೆ ಕೂತ್ಕೊಂಡು ಏನ್ ಮಾಡ್ತಿದ್ದಾಳಂತ ನೋಡ ನಾನು. ಹಾ, ಬೆಳಿಗ್ಗೆ ಏಳು ಹೋಗಿದ್ದೀನಿ, ಆ ಹುಡುಗಿಗಂತೂ ಗೊತ್ತಾಗಲ್ಲ, ಇವಳಿಗೆ ಗೊತ್ತಾಗದ್ ಬೇಡವಾ ಈ ಅಜ್ಜಿಗೆ? ಆ ಆಹೋ, ಬೆಳಿಗ್ಗೆ ಏಳು ಹೋಗಿದ್ದೀನಿ, ಅರ್ಜೆಂಟ್ ಆಗಿದ್ದೀನಿ, ಬಿರ್ಬಿರ್ನೆ ರೆಡಿ ಮಾಡ್ಕೊಂಡು ಎಲ್ಲದನ್ನು ಸಾಮಾನೆಲ್ಲ ತಕೊಂಡು ತೋಟದ ಬಂದ್ಬಿಟ್ರೆ ಪೂಜೆಗೆಲ್ಲ ಇನ್ನು ಎಡೆ ಮಾಡಿ ಪೂಜೆ ಎಲ್ಲ ಮಾಡಿ ಊಟಕ್ಕೆ ಇಡೋ ಅಷ್ಟೊತ್ತಿಗೆ ಊಟಕ್ಕೆ ಬಡ್ಸೋ ಅಷ್ಟೊತ್ತಿಗೆ ಒತ್ತಾಗುತ್ತ ಅಂತ ಹೇಳಿ ಹೋಗಿದ್ದೀನಿ. ಆದ್ರೂ ಅವ್ರಿಗೆ ಮನ್ಸಿಗೆ ತೋಚಂಗೆ ಮಾಡ್ತಾರಲ್ಲ, ಏನ್ ಮಾಡೋಣ? ಹಾ, ಏ ನನಗೂ ಅತ್ಲಾಗಿ ಸಾಕ್ ಸಾಕಾಗ್ಬಿಟ್ಟೈತು ಹೋಗತ್ಲಾಗಿ. ಹೋದ ವರ್ಷ ಇಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿ ತೋಟದ ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಊಟಕ್ಕೆ ಬಡಿಸ್ತಿದ್ದು. ಹಾ, ಈ ವರ್ಷ ಇನ್ನೂನು ಮಂತಾವ್ಲಿ ನನಗೆ ಹೊಲ್ಟಿಲ್ವಲ್ಲ, ಇನ್ನು ಯಾವಾಗ ಎಲ್ಲ ಹೋಗ್ಬಿಟ್ಟು ಅಡಿಗೆ ಎಲ್ಲ ಮಾಡಿ ಊಟಕ್ಕೆ ಬಡ್ ಪೂಜೆ ಎಲ್ಲ ಮಾಡಿ ಊಟಕ್ಕೆ ಬಡ್ಸೋದು ಯಾವಾಗ? ಥೋ ಹೋಗತ್ಲಾಗಿ ಯಾವಾಗ್ಲಾರ ಮಾಡ್ಕೊಳ್ಳಿ ಹೋಗು, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ಇವಳೆ, ಏ ಇವಳೆ, ಎಲ್ಲ ಒತ್ತಾಯ್ತು ಕಣೆ, ಇನ್ನು ಏನ್ ಮಾಡ್ತಿದೀಯ? ಥೋ ಹೋಗತ್ಲಾಗಿ ಎಷ್ಟೊತ್ತೈ ನಿನ್ಗೆ ಯಾವಾಗ್ಲೇ ಹೇಳಿದ್ ನಾನು ಬಿರ್ನೆ ಬರ್ರಿ ಬರ್ರಿ ಅಂತವು, ಇನ್ನು ಏನ್ ಮಾಡ್ತಿದ್ದೀರ ಒಳಗಡೆ?
ಯಾಕಜ್ಜಿ ಹಿಂಗ್ ಕೂಕಡ್ತಿದೀವ್? ಯಾಕೆ ಏನಾಯ್ತು? ಆಹಾ, ತಡಿ ಒಂದ್ ರೇಟು ಒಂದ್ ರೇಟ್ ಸಮಾಧಾನನೇ ಇಲ್ವಲ್ಲ ನಿನಗೆ.
ನೋಡ ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೆ, ನಿನ್ಗೆ ಎಷ್ಟೊತ್ತಿಗೆ ಬರೋದು ಕೇಳಿದ್ ನಾನು? ಆ ತೋಟತ್ತಾವ ಆ ಹುಡುಗಿರಿಗೆಲ್ಲ ಕರ್ಕೊಂಡು ಜೊತೆಲಿ ಬಂದು ಅಡಿಗೆಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ರಿ ಅಂತ ಹೇಳೋಗಿ ನಾನು ಹತ್ತು ಗಂಟೆ ಅಷ್ಟೊತ್ತಿಗೆ ಬರ್ರಿ ಅಂತ ಹೇಳಿದೀನಿ, ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು. ನೀವು ನೋಡಿದ್ರೆ ಇನ್ನು ಅಲ್ಲಿ ಹನ್ನೆರಡು ಗಂಟೆ ಆದ್ರೂ ಇನ್ನೂ ಹೊಲ್ಟಿಲ್ವಲ್ಲ ನೀವು, ಇನ್ನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವೇ ಹೇಳ್ರಿ. ಹಾ, ಇಷ್ಟೊಂದೆಲ್ಲ ತಡ ಮಾಡ್ಕೊಂಡು ತಿರ್ಗಾ ಅದೇ ಯಾಕಜ್ಜ ಹಂಗ್ ಕಿರ್ಚಾಡ್ತಿದೀಯೋ, ಒಂದ್ರೇಟು ಸಮಾಧಾನ ಇಲ್ಲ ಅಂತ ನನಗೆ ಕೇಳ್ತಿದ್ಯಾ? ಹಾ, ನೀನ್ ಮಾಡೋದೆಲ್ಲ ಸರಿ ಐತೇನೆ? ಏನ್ ಮಾಡ್ತಿದ್ದೀರಾ ನೀವು? ಎತ್ಲಾಗೋದ್ಲ ಸರೋಜಮ್ಮ, ಬಿರ್ ಬಿರ್ನೆ ಬರಕ್ಕಾಗಲ್ವ ನಿಮ್ಮ ಕೆಲಸ ಎಲ್ಲ ಮಾಡ್ಕೊಂಡು?
ಆ ಹುಡುಗಿ ಇನ್ನು ಆ ನೇತ್ರಮ್ಮಂಗೆ ಲಕ್ಷ್ಮಕ್ಕ ನಮ್ ಶಾಂತಮ್ಮಂಗೆ ಎಲ್ಲ ಕರ್ಕೊಂಬರ್ತೀನಿ ಕಣತೆ ಅಂತ ಹೋಗಿದ್ದಾಳೆ. ಸುಮ್ನಿರು ಬರ್ತಾಳೆ. ಇನ್ನೇನ್ ಎಲ್ಲಾ ಸಾಮಾನೆಲ್ಲ ಹಾಕೊಂಡಿದೀವಿ, ಇನ್ನೇನ್ ಹೋಗ್ಬೇಕು. ನೀವೇನೇನೆ ಯಾರು ಸಾಮಾನ್ ತಗೊಂಡೋಗ್ ಯಾರು ಬರಿಲ್ಲ ಏನಿಲ್ಲ. ಅಷ್ಟೊಂದೆಲ್ಲ ತೂಕ ಇದಾವೆ, ಆ ರಾಗಿ ಸೆಟ್ಟು ಅಕ್ಕಿ ಅವೆಲ್ಲ ತಗೊಂಡೋಗ್ಬೇಕು, ಈರುಳ್ಳಿ ಅವೆಲ್ಲ ಹಾ ಎಲ್ಲ ತಗೊಂಬರೋಣ ನಾವು, ತಲೆ ಮೇಲೆ ಹೊತ್ಕೊಂಬರಕ್ಕಾಗುತ್ತೆ ನಿಜ? ಹಾ, ನೀವೇ ಯಾರಾದ್ರೂ ಬೈಕ್ ಗೀಕ್ ತಗೊಂಬಂದ್ ಹಾಕೊಂಡ್ ಹೋಗ್ಬೇಕಿತ್ತು. ಎತ್ಲಾಗೋದಾ ಕುಮಾರಣ್ಣ? ನೀವೇನೇನೆ ಏನು ಕೆಲಸ ಮಾಡ್ದಂಗೆ ಸುಮ್ನೆನೇನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ನೆ ತಿರ್ಗಾಡ್ತಿರ್ತೀರಾ. ನಮ್ಮ ಮೇಲೆ ಬಂದ್ಬಿಟ್ಟು ದಬಾಸ್ತಿರಲ್ಲ ನೀವು, ನೋಡ್ರಿ ನೀವು.
ನೋಡ್ದೇನೆ ನೀನು ಕೋಪ ಬರಂಗ್ ನನಗೆ ಮಾತಾಡ್ಸ್ಬೇಡ ಕಣೆ ನೀನು, ಕೋಪ ಬರುತ್ ನೋಡು, ಹೆಂಗ್ ಬೇಕಂಗ್ ಮಾತಾಡಿದ್ರೆ. ನಾನೇನ್ ಆಟ ಆಡ್ತಿದ್ದೀನಿ ಅನ್ಕೊಂಡಿದ್ದೆ ಬೆಳಿಗ್ಗೆಯಿಂದ, ಏನ್ ಕುತ್ಕೊಂಡು ಹರಟೆ ಹೊಡಿತಿದ್ದೀನಿ ಅನ್ಕೊಂಡಿದ್ಯೇನೆ? ಮರಿ ಎಲ್ಲ ಹುಡುಗು ಊರ್ ಹುಡುಗರಿಗೆಲ್ಲ ಕರ್ಕೊಂಡು ಆ ಗಂಗಪ್ಪಂಗೆ ಎಲ್ಲಾರ್ಗು ಹೇಳ್ಕೊಂಡು ಮರಿ ಕೊಯ್ಸ್ತಿದ್ದೀನಿ ನಾನು ಅಲ್ಲಿ ತೋಡ್ತಾವ. ಹಾ, ಏನ್ ಪುಕ್ಷಟೆ ಆಗುತ್ತೆ ಅನ್ಕೊಂಡಿದ್ದೆ ಅವೆಲ್ಲ ಕೆಲಸ ಅಂದ್ರೆ ನೀನು? ನಾನು ಬೆಳಿಗ್ಗೆಯಿಂದ ನೋಡ್ದೆ ಇವಾಗ ಬರ್ತಾರೆ ಅವಾಗ ಬರ್ತಾರಂತ, ಹನ್ನೆರಡು ಹನ್ನೆರಡು ಕಾಲು ಆದ್ರೂ ಯಾರು ನಿಮ್ದು ಪತ್ತೆನೇ ಇಲ್ವಲ್ಲ. ಹಾ, ಇನ್ ಯಾವಾಗ ಮಾಡೋದು ಅನ್ಕೊಂಡಿದ್ಯಾ? ಇನ್ನು ಇವೆಲ್ಲ ಮಾಡ್ಕೊಂಡು ಇನ್ನು ಅಡ್ಗೆ ಎಲ್ಲ ರೆಡಿ ಮಾಡ್ಕೊಂಡು ತಿರ್ಗಾ ಮಟನ್ ಎಲ್ಲ ಕೊಯ್ಯೋದು ಆಗಿಲ್ಲ, ಇವೆಲ್ಲ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ತೋಟದ ಪೂಜೆ ಎಲ್ಲ ಮಾಡಿ ಅದಾದ್ಮೇಲೆ ಊರವ್ರಿಗೆ ಬೇರೆ ಊಟಕ್ಕೆ ಬೇರೆ ಕರೆದಿಲ್ಲ, ಎಲ್ಲಾರ್ಗು ಒಂದ್ ಮಾತು ಊಟಕ್ಕೆ ಬೇರೆ ಕರೆದು ಬರ್ಬೇಕು. ಥೋ ಹೋಗತ್ಲಾಗಿ ಇನ್ನು ಯಾವಾಗ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ ನನಗಂತೂ, ಹುಚ್ಚಿ ಹಿಡಿಯಂಗ್ ಆಗ್ತೈತೆ ಅತ್ಲಾಗಿ.
ಈಗಳಜ ನೀನ್ ಕಿರ್ಚಾಡ್ಬೇಡ ಕಣ್, ಸುಮ್ನಿರು ನೀನು. ಬಿ ಪಿ ಐತೆ ಮೊದ್ಲೇ, ಕಿರ್ಚಾಡ್ಬೇಡ. ನೀನ್ ಟೆನ್ಷನ್ ತಗೊಂಡ್ಬಿಟ್ಟು ನನ್ಗೂನು ಬಿ ಪಿ ಜಾಸ್ತಿ ಮಾಡಬೇಡ ನೀನು. ಹಾ, ಆದಂಗೆ ಆಗುತ್ತೆ, ನಿಧಾನಕ್ಕೇನೆ ಆಗ್ಲಿ. ನಿನ್ ಕೈಲಿ ಆದ್ರೆ ಮಾಡು, ಇಲ್ಲ ಸುಮ್ ತೆಪ್ಪ ಕೂತ್ಕೊಂಡ್ಬಿಡು ನೀನು ಒಂದ್ ಗಳಿಗೆ. ನಾವ್ ಮಾಡ್ಕೊಂತೀವಿ. ಆ ಹುಡುಗಂಗೆ ಹೇಳಿಸ್ಕೊಂಡು ನಾನೆಲ್ಲ ಕೆಲಸ ಮಾಡಿಸ್ಕೊಂತೀನಿ, ಸುಮ್ನಿರು, ನೀನ್ ಹಂಗ ಆಡ್ತಿರ್ಬೇಡ ನೀನು.
ಏನು ಒಳ್ಳೆ ಕಿರ್ಚಾಡ್ತಿರುತ್ತೆ. ಆಚೆ ಕಡೆಯಿಂದ ಎಲ್ಲಾರ ಬರ್ತೀಯ, ಮಂತ ಬಂದ್ಬಿಟ್ರೆ ಆಯ್ತು, ಕಿರ್ಚಾಡ್ತಿರ್ತೀಯ ಸುಮ್ನೆ. ಕೂತ್ಕ ಸುಮ್ನೆ.
ಕೂತ್ಕೊಳ್ತೀನಿ ಇಲ್ಲಿ, ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಳ್ತೀನಿ. ಅಲ್ಲಿ ಕೆಲಸ ಮಾಡೋರು ಯಾರು? ಮರಿ ಬೇರೆ ಕೊಯ್ತಿದಾರೆ ಊರು ಹುಡುಗರೆಲ್ಲ. ನಡಿ ಬಿರ್ಬಿರ್ನೆ ನಡಿ, ಬರ್ತೀನಿ ನಾನು ಒಂಚೂರು ನೀರ್ ಕುಡ್ಕೊಂಡು. ಎತ್ಲಾಗೋದ ಅವ್ನು ಸಣ್ಣವನು, ಮಿಕ್ಕಿದ ಟೈಮ್ ಮಾತ್ರ ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ ಬಿದ್ದು ಬಿದ್ದು ಬರ್ತಾನೆ. ಬೇಡ ಅಂದ್ರೂ ಈ ಟೈಮಲ್ಲಿ ಏನಾರ ಕೆಲಸ ಮಾಡ್ತಾನ, ಅಲ್ಲಿ ತೋಟ ತಾ ಬಂದ್ಬಿಟ್ಟು ನೀರ್ ಗೀರ್ ಹಾಕನ, ಹಾ ಏನಾರ ಕೆಲಸ ಮಾಡ್ತಾನ ಅನ್ನಂಗಿಲ್ಲ ಅವನಿಗೆ. ಅಲ್ಲಿ ಇಲ್ಲಿ ತಿರ್ಗಾಡಿ ಕೇಳ ಅವನಿಗೆ.
ಇಲ್ಲೇ ಇದ್ದ ಕಣಜಿ ಇಷ್ಟೊತ್ತು ಬಂದ್ಬಿಟ್ಟು ನನಗೆ ಹತ್ತು ರೂಪಾಯಿ ಕೊಡಜಿ, ಇಪ್ಪತ್ತು ರೂಪಾಯಿ ಕೊಡಜಿ, ನನಗೆ ಹೊಟ್ಟೆ ಹಸಿತೈತೆ ಅಂತ ನಾಟಕ ಮಾಡ್ಕೊಂಡು ದುಡ್ಡು ಇಸ್ಕೊಂಡು ಹೋದ ಅಂಗಡಿ ತಾವೇನೋ ತಿನ್ಕೊಂಬರಕ್ಕೆ. ಸರಿ ಸರಿ ಆಯ್ತು ನಡಿ, ಆ ಹುಡುಗಿರಿಗೆಲ್ಲ ಕರ್ಕೊಂಡು ನಾನು ಬರ್ತೀನಿ, ನೀನ್ ನೀರ್ ಕುಡ್ಕೊಂಡು ಹೋಗಿರು. ಅಲ್ಲೇನು ಮರಿಗಿರಿ ಕುಯ್ತಿದಾರಲ್ಲ, ಅಲ್ಲಿ ನಿಂತ್ಕೊಂಡು ಅದೇನ್ ಮಾಡಿಸ್ತಿರೋ ನಡಿ.
ಅಲ್ಲಿ ತೋಟದ ಹತ್ರ ಹೋಗ್ಬಿಟ್ಟು ತಿರ್ಗಾ ಒಂದೆರಡು ಪಾತ್ರೆ ಬೇರೆ ಸಾಂಬಾರೆಲ್ಲ ಮಾಡೋದಕ್ಕೆ ಪಾತ್ರೆಗಳಿಲ್ಲ ಏನಿಲ್ಲ. ಆ ಶಾಮಿ ಅಂದವನಿಗೆ ಹೇಳಿದೀನಿ, ದೊಡ್ಡ ದೊಡ್ಡ ಪಾತ್ರೆ ಹಾಕೊಂಬರ್ಲ ಪಾಪ ಅಂತ ಹೇಳಿರೆ ಅವನಿದ್ದವನವನು ಮತ್ತೆ ಮರ್ತೆ ಬಂದವನವನು, ಅವನು ಎಂತವನಂತೀಯ. ತಿರ್ಗಾ ಆ ಹುಡ್ಗನ್ ಕಳಿಸ್ಬೇಕೀಗ, ತಿರ್ಗಾ ಹಾಕಿಸ್ಕೊಂಬರ್ಲ ಪಾಪ ಹೇಳಿ ಅಂತ. ಏ ಹೋಗತ್ಲಾಗಿ ಏನೇನ್ ಮಾಡೋಣ ಏನೇನ್ ಬಿಡೋದು ಅತ್ಲಾಗಿ ತಲೆ ಕೆಟ್ಟೋಗ್ಬಿಟ್ಟೈತ್ ನನಗಂತೂ.
ರಪ್ಪ ಎಲ್ಲಾರು ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಇದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಏನಂದ್ರೆ ನಾವು ವರ್ಷ ವರ್ಷನೂ ಏನ್ ಮಾಡ್ತೀವಿ ಅಂದ್ರೆ ತೋಟದಲ್ಲಿ ತೋಟದ ದೇವ್ರ ಪೂಜೆ ಅಂತ ಮಾಡ್ಬಿಟ್ಟು ಏನ್ ಮಾಡ್ತೀವಿ ಅಂದ್ರೆ ಎರಡು ಕುರಿನೋ ಇಲ್ಲ ಓತಾನೋ ಏನಾರ ಕುಯ್ದು ಎಲ್ಲಾರ್ಗು ಕೂಡ ದೇವ್ರ ಪೂಜೆ ಎಲ್ಲ ಮಾಡ್ಬಿಟ್ಟು ಎಡೆ ಮಾಡಿ ಅದಾದ್ಮೇಲೆ ಊರವ್ರಿಗೆಲ್ಲ ಊಟಕ್ಕೆ ಹಾಕ್ಸ್ತೀವಿ ಕಣ್ರಪ್ಪ. ಹಾ ಮಟನ್ ಊಟ ಹಾಕ್ಸ್ತೀವಿ, ಚಿಕನ್ ಮಟನ್ ಎಲ್ಲ ತಗೊಂಬಂದು ಹಾಕಿಸ್ತೀವಿ. ಹಂಗೇನೆ ಈ ವರ್ಷನೂ ಕೂಡ ಮಾಡ್ತಿದೀವಿ. ಬನ್ನಿ ಇನ್ನು ವಿಡಿಯೋನ ಮುಂದುವರ್ಸನ್ಕೊಂಡು ಬರ್ರಿ. ಏ ಎಲ್ಲ ರೆಡಿ ಆಯ್ತೇನತ್ತೆ? ಸಾಮಾನೆಲ್ಲ ಹಾಕೊಂಡ್ರ ನೀವು? ಕಣಮ್ಮ ಅಮ್ಮಣಿ, ನೀನ್ ಯಾಕಮ್ಮ ಇಷ್ಟೊಂತರ ಮಾಡ್ಕೊಂಬಂದ್ರಿ? ಬಿರ್ನೆ ಬರಕ್ಕಾಗಲ್ವಾ? ಅಯ್ಯ ಅಯ್ಯ, ನಮ್ ನೇತ್ರಮ್ಮ ಇದ್ದಾಳೆ, ಅವಳು ನೆಂಟ್ರಾಗಿದ್ದಾಳೆ ಹೇಳಮ್ಮ ಮೇಕೆ. ಅವಳು ಅವಳು ದೊಡ್ಡವಳಾದ್ಲು ಬರ್ತಾ ಬರ್ತಾ. ಅವ್ರ ಮನೆ ಕೆಲಸ ಆದ್ರೆ ನಾವು ಎಲ್ಲಕ್ಕಿಂತ ಮುಂಚೆ ಹೋಗ್ಬಿಟ್ಟು ಹೇಳಕ್ಕಿಂತ ಮುಂಚೆ ಮಾಡಿಸ್ತೀವಿ. ಆ ಹುಡುಗಿಗೆ ಮಂತ ಹೋಗ್ಬಿಟ್ಟು ಇಪ್ಪತ್ನಾಲ್ಕು ಸಲ ಕರ್ಕೊಂಬರ್ಬೇಕು ಕಣಮ್ಮ, ಆದ್ರೂನು ಬರಲ್ಲ, ಅಷ್ಟ್ ದೊಡ್ಡವಳಾಗ್ಬಿಟ್ಲು ಅವಳು. ಸುಮ್ಮನ್ ಕೂಕ ಗೌರಾಜಿ ಅತ್ಲಾಗೆ. ಆ ಯಾವಾಗ ನೋಡಿದ್ರು ನೀನು ಅದು ಇದು ಹೇಳ್ತಾನೆ ಇರ್ತೀಯಪ್ಪ ನೀನು, ನನಗೆ ಅವಾಗ್ಲೇ ಬೇಜಾರಾಗೋದು. ಏನ್ ಮಾಡ್ತೀಯ, ನನ್ಗೂ ಮಂತವ ಕೆಲ್ಸ ಆ ಒಬ್ಳೆ ಮಾಡ್ಬೇಕು ನೋಡು. ನಮ್ಮ ಅತ್ತೆ ಅಂತೂ ನೀ ಏನು ಮಾಡಲ್ಲ, ಇನ್ನಂಗಾದ್ರೂ ಒಂಚೂರು ಆ ಕೆಲ್ಸ ಈ ಕೆಲ್ಸ ಮಾಡ್ಸೋಣಂತ ಮಾಡ್ಸುತ್ತ ಏನು ಮಾಡಲ್ಲ. ಅದಕ್ ನಾನು ಏನು ಮಾ ಹೇಳೋದಕ್ಕೂ ಹೋಗಲ್ಲ, ನಾನೇ ಮಾಡ್ಕೋಬೇಕು. ಅದಕ್ಕೊಂದ್ ಸ್ವಲ್ಪ ಹಿಂಸೆ ಆಗುತ್ತಮ್ಮ, ಏನ್ ಮಾಡೋಣ ನಡ್ರಿ, ಇನ್ನೇನ್ ಆಯ್ತು ಹೋಗೋಣ ನಡ್ರಿ. ಸರಿ ಕಣ, ಆಯ್ತು ನಡಿಯಮ್ಮ. ಅಮ್ಮಣಿ ಸರೋಜಮ್ಮ, ಎಲ್ಲಿ ಆ ಶಾಂತಮ್ಮ ಲಕ್ಷ್ಮಕ್ಕ ಇವ್ರಿಗೆಲ್ಲ ಗಿರ್ಜಿಗೆಲ್ಲ ಕರ್ಕೊಂಬರ್ತೀನಂತ ಹೇಳ್ದೆ, ಯಾರು ಬರ್ಲಿಲ್ಲ ಯಾಕಮ್ಮ? ಬರಲ್ವಂತ ಅವರು? ಇಲ್ಲ ಕಣತೆ, ಅವ್ರೆಲ್ಲಾರು ನಾವಿಲ್ಲ ಸನೇ ಇನ್ನೇನ್ ಮಂತ ಬರಕ್ ಹೋಗೋಣ, ಇಲ್ಲ ಸನೇ ತೋಟತ್ತವ್ಲೆ ಹೋಗ್ತಿರ್ತೀವಿ, ಬರ್ರಿ ಅತ್ಲಾಗ ಒತ್ತಾಗುತ್ತ ಹೇಳಿರು, ತಡ ಆಗುತ್ತೆ ತಿರ್ಗಾ ಮಂತವ್ ಇನ್ನೇನ್ ಮಾಡಕ್ ಬರೋಣ, ನೀವು ಬರ್ರಿ ನಾವು ತೋಟದ ಹತ್ರನೇ ಹೋಗಿರ್ತೀವಿ ಅಂತ ಹೇಳಿರು. ಅದಕ್ಕೆ ಇನ್ನೇನು ಸರಿ ಕಣ್ರಕ್ಕ ಆಯ್ತು ನಡ್ರಿ ಅಂತ ಹೇಳ್ದೆ. ನಡ್ರಮ್ಮ ಹೋಗೋಣ ನಡ್ರಿ.
ಏ, ಎಲ್ಲಿ ಸಾಮಾನುಗಳೆಲ್ಲ ಯಾವ್ದು ಆಚೆ ಕಡೆ ತಗೊಂಬಂದು ಇಟ್ಕೊಂಡಿಲ್ಲ ಅತ್ಲಾಗೆ, ತಗೊಂಡ್ ಹೋಗ್ತಿರಲ್ವಾ ಅತ್ಲಾಗೆ ಕೈಲಿ ಇಟ್ಕೊಂಡ್ಬಿಟ್ಟು. ನಡಿಯಮ್ಮ, ನಿಮ್ಮ ಮಾಮ ಬೈಕಲ್ಲಿ ಹಾಕೊಂಡ್ ಬರುತ್ತಂತೆ ನಡಿ. ಮುಂದ್ಗಡೆ ಎಲ್ಲ ಇಟ್ಕೊಂಡು ಹಿಂದ್ಗಡೆ ಎಲ್ಲ ಕಟ್ಕೊಂಡು ನಾನು ಬರ್ತೀನಿ, ನೀವು ಹೋಗಿರ್ರಿ ಅಂತ ಹೇಳಿರು. ನಡ್ರಿ ನಡ್ರಿ, ನಾವೇನ್ ಎತ್ಕೊಂಡ್ ಬರೋದ್ ಬೇಡ, ಹೋಗೋಣ. ಅವ್ರ ಬೈಕಲ್ಲಿ ತಗೊಂಡ್ ಬರ್ತಾರೆ. ತಿರ್ಗಾ ಸಾಮಾನೆಲ್ಲ ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಕೆಲಸ ಮಾಡಲ್ಲ ನೋಡ್ರಿ, ಸುಸ್ತಾಗ್ಬಿಡ್ತೀವಿ. ನಡ್ರಿ ಬಿರ್ಬಿರ್ನೆ ಹೋಗನ್ಕಂಡ್ ನಡ್ರಿ ನಾವು.
ಇದ್ಯಾಕ್ರಲ್ಲ ಪಾಪ ಇನ್ನು ಏನು ಮಾಡಿಲ್ಲ. ಎಲೆ ಪೀಸ್ ಹೊಡಿರೋ ಬಿರ್ಬಿರ್ನೆ, ಅದೆಷ್ಟೊತ್ತು ಮಾಡ್ತಿರೋ? ಅಲ್ಲೇ ಒತ್ತಾಯ್ತು ಇಷ್ಟೊತ್ತಿಗೆ, ಹೋದ ವರ್ಷ ಎಲ್ಲ ಇಷ್ಟೊತ್ತಿಗೆ ಎಲ್ಲ ಎಲ್ಲ ಪೀಸ್ ಎಲ್ಲ ಹೊಡೆದು ಅಲ್ಲೇ ಸಾಂಬಾರೆಲ್ಲ ಬೇಯ್ತಿತ್ಕೊಂಡ್ರು ಮಾರಾಯು. ನೀವು ನೋಡಿದ್ರೆ ಇನ್ನು ಏನು ಮಾಡ್ತಿದ್ರ ಏನಪ್ಪ? ಎಲ್ಲ ಪರಮೇಶಿ ಇನ್ನು ಏನ ಮಾಡ್ತಿದ್ಯಾ? ನಿನ್ಕಂಡ್ ಪೀಸ್ ಹೊಡಿಯೋ ಬಿರ್ಬಿರ್ನೆ ನೀನಾದ್ರೂ ಹಾ ಏನ್ ಮಾಡ್ಸೋದಲ್ವೇನ ಮಾರಾಯ? ಈ ಶಂಕರಪ್ಪ ಅಂತನೂ ಅದ್ ಏನ್ ಮಾಡ್ತಿದ್ದಾನೆ ಏನಪ್ಪ ಅತ್ಲಾಗೆ. ತಡಿ ರಂಗಜ, ಅದ್ ಯಾಕೆ ಹಿಂಗ ಆಡ್ತೀಯಾ? ಆ ಎರಡ್ ಮರಿ ಎಲ್ಲ ಕುಯ್ದು ನಾವೇನೇ ಎರಡ್ ಮೂರ್ ಜನ ಅಷ್ಟೇ ಕಣಪ್ಪ. ಎರಡ್ ಮರಿ ಎಲ್ಲ ಕುಯ್ದು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಒಂದ್ ಗಳಿಗೆ ಸುಧಾರ್ಸ್ಕೊಳಣ ಅಷ್ಟ್ರಲ್ಲಿ ನೀನ್ ನೋಡು, ನೀನು ಬಂದ್ ಬೈತಿರೋದ್ ನೋಡು. ತಡಿ ಒಂದ್ ರೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಇನ್ ನಿಮ್ ಮನೆಯವರೇ ಬಂದಿಲ್ಲಪ್ಪ, ಇನ್ ಯಾರು ಅಡಿಗೆ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಏನು ತ ಐಟಮೇ ತಗೊಂಬಂದಿಲ್ಲ. ಯಾಲೆ ನಾವು ಮರಿ ಎಲ್ಲ ಕುಯ್ದು ಇನ್ನೇನ್ ಪೀಸ್ ಹೊಡೆದ್ಬಿಟ್ರೆ ಹಾಗೇ ಹೋಯ್ತಪ್ಪ. ಅಂತದ್ರಲ್ಲಿ ನಮ್ಮೆಲ್ದು ಒಂದ್ ದಬಾಸ್ತಿದ್ಯಾ? ನೀನೆಲ್ಲ ನೀನೆಲ್ಲೋಗಿದ್ದೆ ಇಷ್ಟೊತ್ತು? ಇನ್ನು ಕಾದು ಕಾದು ನಾವು ಸುಸ್ತಾಗ್ಬಿಟ್ಟು ಆ ಒಂಚೂರು ಟೀನಾರ ಇಡಿಸ್ಕೊಂಬರೋದಲ್ವಾ, ಟೀನಾರ ಕುಡಿತಿದ್ದು ಹೊಟ್ಟೆ ಹಸಿದಂಗ ಆಗೈತೆ ಬೆಳಗ್ಗಿಂದ ಕೆಲಸ ಮಾಡಿ ಮಾಡಿ. ಇಲ್ಲ ಮೊದ್ಲೇ ಹೇಳೋದಲ್ವೆಲ್ಲ ಪಾಪ. ನಾನು ಅತ್ಲಾಗೆ ನಮ್ಮ ಮನೆಯಲ್ಲೂ ಇನ್ನೇನು ಸಾಮಾನುಗಳು ಅವು ಇವು ಎಲ್ಲ ತಗೊಂಬರೋ ಅಷ್ಟರಲ್ಲಿ ಅವರು ಅರ್ಜೆಂಟಲ್ಲಿದ್ರು, ನಾನು ಮರ್ತೋಗ್ಬಿಟ್ಟೆ ಅತ್ಲಾಗೆ. ಮೊದ್ಲೇ ಹೇಳಿದ್ರೆ ಅತ್ಲಾಗೆ ಇಲ್ಲ ನಮ್ ಗಿರೀಶಪ್ಪರ ಅಂಗಡಿಯಲ್ಲಿ ಏನೇನೆ ಒಂದ್ ಐದಾರು ಪೀಸು ಟೀನಾರು ತಗೊಂಬರ್ತಿರಲ್ವೇನ? ಹೋ ಹೋಗತ್ಲಾಗೆ. ತಡಿಯಪ್ಪ ಅತ್ಲಾಗೆ, ಹೋಗ್ ತಿರ್ಗಾ ಟೀ ಇಡ್ಸ್ಕೊಂಬರ್ತೀನಿ ತಡಿ. ಇಲ್ಲೇನೆ ಇನ್ನೇನು ಮಂತವಂತೂ ಹೋಗಕ್ಕಾಗಲ್ಲ, ಇನ್ನೇನು ನಮ್ಮ ಮನೆ ಹೆಂಗಸ್ರುಗಳೆಲ್ಲ ಇನ್ನೇನು ಬರ್ತಿದಾರೆ ಎಲ್ಲಾರುನು, ಇನ್ನೇನು ಇಲ್ಲೇ ಅಂಗಡಿಯಿಂದಾನೆ ತಗೊಂಬರ್ತೀನಿ ತಡಿಯಪ್ಪ ಅತ್ಲಾಗೆ. ಹೋಗ್ಲಿ ಬಾರಜ ಅತ್ಲಾಗಿ, ತಿರ್ಗಾ ನೀನು ಅಂಗಡಿ ತ ಹೋಗ್ಬಿಟ್ಟು ಟೀ ಇಡಿಸ್ಕೊಂಡು ತಿರ್ಗಾ ಬರೋ ಅಷ್ಟೊತ್ತಿಗೆ ಅಯ್ಯೋ ಮುಗ್ದೇ ಹೋಯ್ತು, ಒಂದ್ ಗಂಟೆ ಮೇಲೆ ಆಗ್ಬಿಡುತ್ತೆ. ಬಾತ್ಲಾಗಿ ಬೇಡವೇ ಬೇಡ ಬಾತ್ಲಾಗಿ ಇರ್ಲಿ. ನೀರಾರ ಕುಡಿಯಕ್ ತಗೊಂಬಂದಿದೆ ಏನ್ ನೀನು? ಕಡ್ರಲ್ಲ ಪಾಪ ತಗೊಂಬಂದಿನಿ, ಫಿಲ್ಟ್ರ್ ನೀರೇ ಇಟ್ಕೊಂಬಂದಿನಿ ಕಡ್ರು, ಸುಮ್ನಿರೋ, ಅದ್ ಯಾಕೆ ಹಿಂಗ್ ಆಡ್ತೀರಾ? ಅಲ್ಲೈತೆ ಆ ಇದು ತೆಂಗಿನಕಾಯಿ ಮರದ್ದು ನೆರಳಲ್ಲಿ ಇಟ್ಟಿದ್ದೀನಿ, ಹೋಗಿ ಕಪ್ಪು ಐತೆ ಅಲ್ಲೇನೇನೋ ಲೋಟ ಐತೆ, ಕುಡ್ದು ಹಂಗೇನೇನೆ ಮುಸ್ಲಾಗ್ ಬಂದ್ಬಿಡ್ರ ಪಾಪ. ತಕಂಡ್ಲ ಪಾಪ. ಆ, ಪರಮೇಶಿ, ನಮ್ಮ ಹುಡುಗನ್ ಜೊತೆ ಹೋಗ್ಲಿಲ್ವ ನೀನು ಕೋಳಿ ಕಟ್ ಮಾಡಿಸ್ಕೊಂಬರಕ್ಕೆ? ಇನ್ನೂ ಬರ್ಲಿಲ್ವಾ ನಮ್ಮ ಹುಡುಗ ಕುಮಾರಣ್ಣ? ನಾನು ಹೋಗ್ಲಿಲ್ಲ ಕಣ ಜವ್, ಪಾಪ ಕರೆದ ಕುಮಾರಣ್ಣ ಬಾರಣ್ಣ ಹೋಗ್ ಬರೋಣ ಅಂತ. ನನ್ಗೊಂದ್ ಸ್ವಲ್ಪ ಮಂತ ಬೇರೆ ಕೆಲಸ ಇತ್ತು, ಅದಕ್ಕೆ ನಾನು ಮಂತ ಹೋಗಿದ್ದೆ. ನಾನು ಮಂತವಿಂದ ಇವಾಗಿಂದನು ಬಂದೆ, ಕುಮಾರಣ್ಣ ಒಬ್ನೇ ಹೋಗಿದ್ದಾನಂತೆ. ತಾ ಎಷ್ಟು ಕೆಜಿ ಕೋಳಿ ಕಟ್ ಮಾಡ್ಸಕ್ ಹೇಳಿದೆ ಇವಾಗ? ಹಾ ಮಟನ್ ಬೇರೆ ಜಾಸ್ತಿ ಐತೆ, ಜಾಸ್ತಿ ಚಿಕನ್ ಎಲ್ಲ ಮಾಡಬೇಡ್ರಿ, ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡ್ರಿ. ಮತ್ತೆ ನೋಡ್ ಒಂದ್ ಸ್ವಲ್ಪ ಕೋಳಿ ಕಡಿಮೆನೇ ಮಾಡ್ಸ್ರಿ, ಒಂದ್ ಸ್ವಲ್ಪ ಇರ್ಲಿ.
ಕೋಳಿ ಒಂದ ನಲ್ವತ್ತು ಕೆ ಜಿಗೆ ಹೇಳಿದ್ದು ಕಂಡ್ಲ ಪಾಪ, ನಲ್ವತ್ತು ಕೆ ಜಿ ಕೋಳಿ, ಇನ್ನೇನು ಎರಡು ಮರಿ, ಇನ್ನೇನು ಇನ್ನೇನು ಆಗುತ್ತಲ್ಲ, ಸಾಕಾಗುತ್ತಲ್ವೇಂದ್ರ ಪಾಪ. ಲೇ
ಇವನೇ ಜಯಣ್ಣ, ಸಾಕಾಗುತ್ತಲ್ವೇನಾ? ಓ ಅದೇ ಮಸ್ತ್ ಆಗೋಯ್ತಲ್ಲ ರಂಗಜ್ಜವು, ನಲ್ವತ್ತು ಕೆ ಜಿ ಚಿಕನ್ನ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಫ್ರೈ ಮಾಡಿಸ್ತೀಯಾ ಬಿರಿಯಾನಿ ಏನಾರ ಮಾಡಿಸ್ತೀಯಾ? ಬಿರಿಯಾನಿ ಅಂತದ್ಲ ಪಾಪ, ಬಿರಿಯಾನಿ ಗಿರಿಯಾನಿ ಏನಾರ ಬೇಡ, ಸುಮ್ಮನೆ ಚಿಕನ್ ಇದು ಚಿಕನ್ ಫ್ರೈ ಮಾಡ್ತಾರೆ ನೋಡು, ಅದು ಚಿಕನ್ ಫ್ರೈ ಮಾಡಿಬಿಡ್ಲ ಪಾಪ ಸುಮ್ಮನೆ ಅತ್ಲಾಗಿ. ಏನು ಬೇಡ ಬಿರಿಯಾನಿ ಗಿರಿಯಾನಿ ಏನು ಬೇಡ, ಸುಮ್ಮನೆ ಅದು ಇದು ಏನು ಮಾಡ್ಕೊಂಡು ಕೂತ್ಕೊಂತೀಯ. ದಿನೇನು ಮಟನ್ದು ಮಟನ್ದು ಬಿಗ್ಗಿಯಾಗಿ ಒಳ್ಳೆ ನೆಣವಾಗೈತೆ ಚೆನ್ನಾಗಿ, ನೆಣಗಿಣ ಚೆನ್ನಾಗೈತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಬಿಗ್ಗಿಯಾಗಿ ಮಟನ್ ಸಾಂಬಾರು ಮಾಡಿಬಿಟ್ಟು ಒಂದು ಸ್ವಲ್ಪ ಕಾಳು ಪಲ್ಯ ಮಾಡಿಬಿಡು. ಕಾಳು ಪಲ್ಯ ಎಲ್ಲ ಮಾಡಿಬಿಟ್ಟು ಹಂಗೇನೇ ಸಾಂಬಾರು ಮಾಡಿಬಿಟ್ಟು ಹಂಗೇನೇ ಇದ್ರದ್ದು ಚಿಕನ್ ಫ್ರೈ ಮಾಡಿಬಿಡು ಸಾಕು, ಇದೇ ಮಸ್ತಾಗಿ ಹೋಗ್ಬಿಡುತ್ತೆ. ಅದು ಇದು ಏನು ಬೇಡ ಜಾಸ್ತಿ. ಏನಂದ್ರೆ ಬಿರಿಯಾನಿ ಗಿರಿಯಾನಿ ಮಾಡಿಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡಲ್ಲ ಕಣ, ಪೀಸ್ ತಿನ್ನಲ್ಲ, ಅದಕ್ಕೆ ಹೇಳ್ತಿರೋದು ಹೊಟ್ಟೆ ತುಂಬ ಪೀಸ್ ತಿನ್ಲಿ ನಮ್ಮ ಜನಗಳು. ಎಲ್ಲ ಬರೀ ನಮ್ಮೂರವ್ರನ್ನೇನೋ ಊಟ ಮಾಡೋದು, ಹೊಟ್ಟೆ ತುಂಬ ಊಟ ಮಾಡೋದು ಸುಮ್ಮನಿರು. ಹ್ಞೂ ಸರಿ ಕಣಣ್ಣ ಆಯ್ತು, ನನಗೆ ಒಬ್ನಿಗೆ ದಿನ ಮಾಡೋಕ್ಕಾಗಲ್ಲ, ಎಲ್ಲಾರು ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅತ್ಲಾಗಿ ಬಿರ್ ಬಿರ್ನೆ ಸಾಂಬಾರೆಲ್ಲ ಮಾಡಿ ಅತ್ಲಾಗಿ ಹಾಂ ಎಲ್ಲ ರೆಡಿ ಮಾಡ್ತಿದ್ನಪ್ಪ. ನೀವು ನೋಡಿದ್ರೆ ಇನ್ನೂ ಹನ್ನೆರಡುವರೆ ಹತ್ತತ್ರ ಆಯ್ತಾ ಬಂತು, ಇನ್ನು ಏನು ರೆಡಿ ಮಾಡ್ಕೊಂಡಿಲ್ವಲ್ಲ. ಯಾವಾಗ ಮಾಡ್ಕೊಂಡು ಸಾಂಬಾರೆಲ್ಲ ಅಡುಗೆ ಎಲ್ಲ ಮಾಡಿ ಯಾವಾಗ ರೆಡಿ ಮಾಡ್ಕೊಂಡು ಊಟಕ್ಕೆ ಯಾವಾಗ ಕರಿತಿರೋ, ಊಟಕ್ಕೆ ಯಾವಾಗ ಬಡಿಸ್ತಿರೋ ಒಂದು ಗೊತ್ತಿಲ್ಲ. ಹೋಗಿ ಅಲ್ಲ ಕಣ್ರಂಗಜ್ಜ, ನೀನು ಇಷ್ಟೊಂದು ಬುದ್ಧಿವಂತ ಆಗ್ಬಿಟ್ಟು ಯಾಕೆ ಇಷ್ಟೊಂದು ತಡ ಮಾಡ್ತಿದ್ರಲ್ಲ ನೀವಂತ. ಎಲ್ಲ ಏನ್ಲ ಮಾಡಮ್ ಪಾಪ, ನಾನು ಒಬ್ನೇ ಬಡ್ದಾಡ್ಬೇಕು. ಆ ಕುಮಾರಣ್ಣ ಪಾಪ ಅವನಿಗೂ ಆ ಕೆಲಸ ಈ ಕೆಲಸ, ತೋಟ ಬೇರೆ, ಏನ್ ಮಾಡ್ತೀಯ ಹೇಳು, ಒಂದೊಂದ ಎರಡೆರಡು ಆತ್ಲಾಗೆ ಅದಕ್ಕೆ ತಡ ಆಯ್ತು ನೋಡು. ಹಸುಗಳಿಗೆ ಈಗ ತೋಟದ ಮಧ್ಯದಲ್ಲಿ ಅಲ್ಲಿ ಕಟ್ಟಾಕ್ ಬಂದಿದ್ದೀನಿ, ತಿರ್ಗಾ ಹೋಗಿ ಇನ್ನೊಂದ್ಸಲಿ ಕಟ್ಟಾಕ್ ಮೇವಾಕ್ ಬರ್ಬೇಕು. ಹಾ ನಮ್ ಕೆಲಸ ಆಯ್ತಂತ ಈಗ ಹಸುಗಳಿಗೆ ಮೇವ್ ಹಾಕ್ದಂಗೆ ಇರಕ್ಕಾಗುತ್ತೆ ಅಂತ ಪಾಪ, ಅಲ್ಲಿ ಇಲ್ಲಿ ಕೆಲಸನೂ ಮಾಡ್ಕೊಂತಿರ್ಬೇಕು, ಇಲ್ಲೂ ನೋಡ್ಕೋಬೇಕು, ಏನೇನ್ ಮಾಡೋಣ ಹೇಳು.
ಇರ್ಲಿ ಕಣ್, ಹೋಗು, ಒಂದು ಕೆಲಸ ಮಾಡುವ, ಇಲ್ಲಿರಪ್ಪ, ನಾನೇ ಹೋಗ್ಬಿಟ್ಟು ಹಸುಗಳಿಗೆ ಇನ್ನೊಂದ್ಸಲಿ ನೀರು ಕುಡಿಸಿ ಇನ್ನೇನು ಒಂದು ಸ್ವಲ್ಪ ಸಪ್ಪೆ ಕಡ್ಡಿನ ನೇಪಿಯಾರಕ್ಕೆ ಒಯ್ದು ತಿರ್ಗಾ ಮೇವಾಕ್ ಬರ್ತೀನಿ. ನೀನು ಅದೇನು ಕೆಲಸ ಮಾಡ್ತಿರು ನೀನು, ತಿರ್ಗಾ ನೀನು ಅಲ್ಲಿ ಹಸುಗಳಿಗೆ ಮೇವಾಕ್ ಹೋಗಿ ಬರೋ ಅಷ್ಟೊತ್ತಿಗೆ ಇನ್ನು ತಡ ಆಗ್ಬಿಡುತ್ತೆ. ನಾನೇ ಹೋಗಿ ಬರ್ತೀನಿ ಅತ್ಲಾಗಿ.
ಅಣ್ಣ ಶಂಕರಪ್ಪ, ಇದಾರ ಕೆಲಸ ಮಾಡ್ಕಡ ನಿಂದ ಅಮ್ಮಯ್ಯ ಅಂತೀನಿ. ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟೈತ್ ಕಣ. ಅಯ್ಯೋ ಕಣ್ಣೆಲ್ಲ ಒಂಥರ ಗಿರ ಗಿರ ಅನ್ನಂಗೆ ತಿರ್ಗಂಗ್ ಆಗ್ತೈತೆ ನನಗೆ ತಲೆಯೆಲ್ಲ, ಹಂಗೆ ಸುಸ್ತಾಗ್ಬಿಟ್ಟಿದ್ದೀನಿ. ಅದಾರ ಮಾಡಿ ಹೋಗು ಒಂದ್ ಸ್ವಲ್ಪ. ಹಾ ಒಂದ್ ಸ್ವಲ್ಪ ಮೇವು ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ ನೆನ್ ಕುಯ್ದು ಹಾಕ್ಬಾರ ಶಂಕರಪ್ಪ. ಹಾ ಹಂಗೇನೆ ನಮ್ಮ ಹುಡುಗ ಬರಲಿಲ್ವಲ್ಲ ಇವನು ಇಷ್ಟೊತ್ತಾದ್ರೂ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಪ್ಪ ಅಂತ ಹೋದವನು ಅಲ್ಲೇ ನಿನ್ಕೊಂಡ್ಬಿಟ್ಟ. ಏನ್ ಆತ್ಲಾಗಿ ಹೇಳತ್ಲಾಗಿ ಅದ್ ಕಟ್ಟ ಇಷ್ಟು ಗಂಟೆ ಅಂತ ಆದ್ಮೇಲೆ ಬೇಕಾದ್ರೆ ಬರ್ತೀನಿ, ಕಟ್ ಮಾಡ್ಸಕ್ ಹೇಳ್ಬಿಟ್ಟು ಇಲ್ಲಿ ಬಂದು ಅದೇನ್ ಕೆಲಸ ನೋಡ್ಕೊಳೋದು ಅನ್ನೋ ಜ್ಞಾನ ಇಲ್ಲ, ಅಲ್ಲೇ ನಿನ್ಕೊಂಡ್ಬಿಟ್ಟ ಆ ಹುಡ್ಗನು. ರಂಗರಾಜ ಸುಮ್ನಿರು, ನೀನ್ ಹೇಳ್ಕಣ ಅಷ್ಟು ಸುಲಭ ಅಲ್ಲ ಅವೆಲ್ಲ. ಓಹೋ ಪಾಪ ಅಲ್ಲಿ ಕೋಳಿ ಅಂಗಡಿ ಹತ್ರ ಜನಗಳು ಎಷ್ಟು ಜನ ಇರ್ತಾರೋ ಏನೋ. ನೀನೇ ಮುಂಚಿತವಾಗೇ ನನ್ ಒಂದ್ ಮಾತು ಹೇಳಿದ್ರೆ ಆಗ್ತಿತ್ತು. ನಾನ್ ಬೇರೆ ಇಲ್ಲಿ ಬಂದ್ಬಿಟ್ಟೆ, ಅಲ್ಲಿ ಅಂಗಡಿ ತವ ಹೊಸ ಹುಡುಗ ಬಿಟ್ಟಿದ್ದೀನಿ, ಪಾಪ ಅವನಿಗೂ ಅನುಭವ ಕಡಿಮೆ, ಬಿರ್ಬಿರ್ನ ಕಟ್ ಮಾಡಲ್ಲ ಏನಿಲ್ಲ, ಅದಕ್ಕೆ ತಡ ಆಗಿರ್ಬೇಕು. ಸುಮ್ನಿರು, ನೀನು ಬರ್ತಾರ ಸುಮ್ನಿರು.
ಸರಿ ಕಣ್ಲಪ್ಪ, ಆಯ್ತಾ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾವಾಗ ಆಗುತ್ತೋ ಆವಾಗಲೇ ಆಗ್ಲಿ, ಇನ್ನೇನು. ನಾನು ಬಡ್ಕೊಂಡ್ರೆ, ನಾನು ಕಿರ್ಚಾಡಿದ್ರೆ ಏನು ಪ್ರಯತ್ನ ಬರಲ್ಲ, ನಿಧಾನಕ್ಕೆ ಆಗ್ಲಿತ್ತ ಇನ್ನೇನು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ರಂಗಜನ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.